Sindhanur ತಾಲೂಕಿನ ಹರಟೆನೂರಿನ ಶ್ರೀಮಠ ಸೇವಾ ಟ್ರಸ್ಟ್ ಕಾರುಣ್ಯ ನೆಲೆ ವೃದ್ಧಾಶ್ರಮ ಹಾಗೂ ವಯಸ್ಕರ ಬುದ್ಧಿಮಾಂದ್ಯ ಆಶ್ರಮದ ಕಾರ್ಯದರ್ಶಿಗಳಾದ ಕೆ ಚಿದಾನಂದಪ್ಪ ಗೌಡ ಅವರ ಕುಟುಂಬದ ವತಿಯಿಂದ ಸಹೋದರರಾದ ಕೆ ವಿರೂಪನಗೌಡ ಪಾಟೀಲ್, ಕೆ ಶೋಭಾ ಪಾಟೀಲ್ ಇವರುಗಳ ವಿವಾಹ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಅಭಿಷೇಕ್ ಪಾಟೀಲ್ ಅವರ ಜನ್ಮ ಸಾರ್ಥಕ ದಿನದ ಅಂಗವಾಗಿ ಆಶ್ರಮದಲ್ಲಿ ಸಮಾಜಕ್ಕಾಗಿ ನಾವು ಎನ್ನುವ ವಿಶೇಷ ಕಾರ್ಯಕ್ರಮದಡಿಯಲ್ಲಿ ಮಹಾಪ್ರಸಾದ ಸೇವೆ, ಹಣ್ಣು ಹಂಪಲುಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಕಾರುಣ್ಯ ಆಶ್ರಮದ ಸಲಹಾ ಸಮಿತಿ ಹಿರಿಯರುಗಳಾದ ಕೆ ವಿರೂಪಣ್ಣಗೌಡ ಪಾಟೀಲ್, ಕೆ ಶೋಭಾ ಪಾಟೀಲ್ ಇವರುಗಳನ್ನು ಆಶ್ರಮದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ sindhanur ನಗರ ಸಂಚಾರಿ ಪೊಲೀಸ್ ಠಾಣೆಯ ಮಹಿಳಾ ಹೆಡ್ ಕಾನ್ಸ್ಟೇಬಲ್ ಆದ ಕೆ ಶೋಭಾ ಪಾಟೀಲ್ ಮಾತನಾಡಿ, ನಮ್ಮ ಹರಟನೂರಿನ ನಮ್ಮ ಕುಟುಂಬ ಮತ್ತು ಹಿರೇಮಠ್ ಕುಟುಂಬ ಸೇರಿ ಕೆಲವು ವರ್ಷಗಳ ಹಿಂದೆ ಶ್ರೀಮಠ ಸೇವಾ ಟ್ರಸ್ಟ್ ಮೂಲಕ ಕಾರುಣ್ಯ ಕುಟುಂಬವನ್ನು ಹುಟ್ಟುಹಾಕಿದ್ದು ನಮ್ಮ ಊರಿನ ಘನತೆ ಗೌರವವನ್ನು ಹೆಚ್ಚಿಸಿದೆ. ನಮ್ಮ ಹರಟೆನೂರು ಗ್ರಾಮದ ಆದಿಶಕ್ತಿ ಶ್ರೀ ದ್ಯಾಮವ್ವ ದೇವಿ ಆಶೀರ್ವಾದದಿಂದ ಅದೆಷ್ಟೋ ಹಿರಿಯ ತಂದೆ ತಾಯಿಗಳಿಗೆ, ವಯಸ್ಕರ ಬುದ್ಧಿಮಾಂದ್ಯ ಸಹೋದರ ಸಹೋದರಿಯರಿಗೆ ದಾನಿಗಳ ಸಹಾಯ ಸಹಕಾರದಿಂದ ಮಾಡುತ್ತಿರುವ ನಮ್ಮ ಈ ಸೇವೆ ನಮ್ಮೆಲ್ಲರಿಗೆ ಆತ್ಮತೃಪ್ತಿ ತಂದಿದೆ. ಮತ್ತು ವಿಶೇಷವಾಗಿ ನಮ್ಮ ಪೊಲೀಸ್ ಇಲಾಖೆಯು ಕಾರುಣ್ಯ ಆಶ್ರಮವನ್ನು ಸ್ವಂತ ಕುಟುಂಬದ ಹಾಗೆ ನೋಡಿಕೊಳ್ಳುತ್ತಿರುವುದು ಕೂಡ ನಮ್ಗಳ ಕುಟುಂಬಕ್ಕೆ ಗೌರವ ಹೆಚ್ಚಿಸಿದೆ. ಈಗಿನ ಸಾಮಾಜಿಕ ಬದುಕಿನಲ್ಲಿ ಮಕ್ಕಳ ಪಾತ್ರ ವಿಶೇಷವಾಗಿರಬೇಕು. ಏಕೆಂದರೆ ತಂದೆ ತಾಯಿಗಳು ಅದೆಷ್ಟೋ ಕಷ್ಟಗಳು ಮತ್ತೆ ಮಕ್ಕಳಿಗೆ ಶಿಕ್ಷಣದ ಜೊತೆ ಸಂಸ್ಕಾರದ ಪಾಠಗಳನ್ನು ಮಾಡುತ್ತಾರೆ. ಆದರೆ ಕೊನೆಯ ದಿನಮಾನಗಳಲ್ಲಿ ನಮ್ಮಂತಹ ವೃದ್ಧಾಶ್ರಮಕ್ಕೆ ಮಕ್ಕಳು ಮತ್ತು ಹೆತ್ತವರನ್ನು ತಳ್ಳಬಾರದು ಎನ್ನುವ ಮೂಲ ಉದ್ದೇಶ ನಮ್ಮ ಕಾರುಣ್ಯ ಕುಟುಂಬದ್ದು. ನಾವು ಬರೀ ದಾನಿಗಳ ಕಾರ್ಯಕ್ರಮಗಳನ್ನು ನೆರವೇರಿಸುತ್ತಾ ಆತ್ಮತೃಪ್ತಿ ಪಟ್ಟುಕೊಳ್ಳುತ್ತಿದ್ದೇವೆ. ಆದರೆ ಇಂದು ನಮ್ಮ ಕುಟುಂಬದ ಈ ಕಾರ್ಯಕ್ರಮ ಸಾರ್ವಜನಿಕರ ಆಶೀರ್ವಾದಕ್ಕಾಗಿ ನಮ್ಮ ಕಾರುಣ್ಯ ಆಶ್ರಮವನ್ನು ಅನಾಥ ಮತ್ತು ನೊಂದವರ ಬದುಕಿಗಾಗಿ ಹುಟ್ಟು ಹಾಕಿದ್ದೇವೆ. ಈ ನಮ್ಮ ಕಾರುಣ್ಯ ಸಂಸ್ಥೆಗೆ ಸಹಾಯ ಸಹಕಾರ ಮಾಡುವ ಎಲ್ಲ ದಾನಿಗಳಿಗೆ ನಮ್ಮ ಕಾರುಣ್ಯ ಸಂಸ್ಥೆಯಿಂದ ಅಭಿನಂದನೆಗಳು ಎಂದು ಭಾವನಾತ್ಮಕವಾಗಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮಠ ಸೇವಾ ಟ್ರಸ್ಟ್ನ ಸದಸ್ಯರಾದ ಸುಜಾತಾ ಹಿರೇಮಠ್, ಕಾರುಣ್ಯ ಆಶ್ರಮದ ಸಲಹಾ ಸಮಿತಿಯ ಹಿರಿಯರಾದ ಕೆ ವಿರುಣ ಕೆ ವಿರೂಪನಗೌಡ ಪಾಟೀಲ್ ಮತ್ತು ಭಾರತಿ ಶಂಕರ್ಗೌಡ್ ದೇವದುರ್ಗ, ಆಶ್ರಮದ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಚನ್ನಬಸಯ್ಯ ಸ್ವಾಮಿ ಹಿರೇಮಠ್ ಹರಟೆನೂರ್, ಆಶ್ರಮದ ಸಿಬ್ಬಂದಿಗಳಾದ ಸುಜಾತ ಮಲದಗುಡ್ಡ, ವ್ಯವಸ್ಥಾಪಕರು ಸಿದ್ದಯ್ಯ ಸ್ವಾಮಿ, ಮರಿಯಪ್ಪ ಜ್ಯೋತಿ ಹಾಗೂ ಕಾರುಣ್ಯ ಕುಟುಂಬದ ಮೊಮ್ಮಗನಾದ ಗೌತಮ್ ಪಾಟೀಲ್ ಮತ್ತು ಅನೇಕರು ಭಾಗಿಯಾಗಿದ್ದರು. Bureau report Gangadhar S Sirgami, G S five T V Kannada news, Sindhanur.
ಹಮ್ಮಿಕೊಂಡಿದ್ದಕ್ಕೆ ತುಂಬ ಧನ್ಯವಾದ.
ಧನ್ಯವಾದಗಳು ಮೊದಲು ಹೇಳುತ್ತಾ, ಈಗ ಈ- ಇವತ್ತಿನ ಕಾರ್ಯಕ್ರಮ ಏನು ವಿಶೇಷ ಅಂತಂದ್ರೆ, ನಮ್ಮ ಚನ್ನಬಸವ ಯಾವತ್ತೂ ಆಗಲಿ ನಮ್ಮ ಅರೇಟ್ನೂರ್ಲಿಂದ ಪ್ರತಿಯೊಂದು ವಿಚಾರನೂ ಹೇಳೋರು ಮೊದಲಿಂದ, ಅಕ್ಕ ಹಿಂಗೆ ಮಾಡ್ತಾ ಇದ್ದೀವಿ, ಹಿಂಗೆ ಕಾರ್ಯಕ್ರಮ ಇದೆ, ಈಗ ಬನ್ನಿರಿ, ಆಗ ಬನ್ನಿರಿ. ಬಟ್ ನಮ್ಮ ನಮ್ಮ ಬಗ್ಗೆ ಮಾತ್ರ ಭಾಳ ಅಭಿಮಾನ. ಯಾವುದೇ ಆಗಲಿ, ಯಾವುದೇ ಒಂದು ರೀತಿಯಿಂದ ಆಗಲಿ, ಬರ್ರಿ ಅಕ್ಕ, ಹೇಳ್ರಕ್ಕ, ಕಾರುಣ್ಯಾಶ್ರಮದಾಗ ಬನ್ನಿ ಮಾಡ್ರಿ ಅಂತಂದು ಕೇಳಿದಾಗ, ಆ್ಯಕ್ಚುಲಿ ನಮ್ದು ಇವತ್ತು ಈ ಥರ ಈ ಥರ ಒಂದು ಮದುವೆ ಸಮಾರಂಭ ಆಗಲಿ, ಹುಟ್ಟುಹಬ್ಬ, ನನ್ನ ಮಕ್ಳು ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳೋದು ಭಾಳ ತುಂಬ ಸಂತೋಷ ಆಗ್ತಾ ಇದೆ. ಅದು ಇಂಥ ಕಾರುಣ್ಯ ಆಶ್ರಮದಲ್ಲಿ ನನಗೆ ನನ್ನ ಪುಣ್ಯ ಅಂತಲೇ ಹೇಳ್ಬೋ ಹೇಳ್ಬೋದು. ಯಾಕೆ ಯಾಕಂತಂದ್ರೆ ಇಂಥ ಚಾನ್ಸ್ ಯಾರಿಗೂ ಸಿಗಲ್ಲ. ಯಾರು ಕರೆದೂ ಹೇಳಲ್ಲ, ನಮ್ಮಲ್ಲಿ ಬಂದು ಆಚರಣೆ ಮಾಡಿಕೊಳ್ಳ್ರಿ, ನಾವು ನಿಮ್ಗೆ ಬರ್ರಿ, ನಾವು ನಾವೇ ಮಾಡ್ತೀವಿ ನಿಮ್ಗೆ ಕಾರ್ಯಕ್ರಮ ಅಂತೇಳಿ ಕರೆಯೋರು ಯಾರು ಇರಲ್ಲ. ಬಟ್ ನಮ್ಮ ಊರಿನ ಚನ್ನಬಸವ ನಮ್ಮ ಮೇಲೆ ಅಷ್ಟೊಂದು ಅಭಿಮಾನ. ಯಾವುದೇ ಆಗ್ಲಿ ಪ್ರತಿಯೊಂದನು ಹೇಳೋದ, ಮೊದಲಾದ್ರೂ ಕೆಟ್ಟದಿದ್ದಾಗ ತಾವು ಏನೇ ಇರ್ಲಿ, ಯಾವುದೇ ಆಗ್ಲಿ, ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ, ಅಕ್ಕ ಹಿಂಗಾಗ್ಯದ, ನಾ ನಮ್ ಅಕ್ಕ ಈ ತರ ನಮ್ ಕಾರುಣ್ಯಾಶ್ರಮ ಹಿಂಗೈತೆ, ಈ ತರ ಹಿಂಗೈತೆ. ಪಾಪ ತನಗೆ ಗ್ರಾಂಟ್ ಆಗಿಲ್ಲ ಅಂದ್ರೂ ಅದು ಬೇಜಾರ್ ಮಾಡ್ಕೊಳ್ಳಿಲ್ಲ. ಬಂದು ಗ್ರಾಂಟ್ ಆಗಿಲ್ಲ ಅಕ್ಕ, ಈ ತರ ನಮ್ ಬೇರೆಯವ್ರಿಗೆ ಕೊಟ್ರಕ್ಕ ರಾಯಚೂರಿಗೆ ಅಂತ ಬಂದು ಪಾಪ ತನ್ನ ನಮ್ಮ ಬಗ್ಗೆ ನನ್ನ ಹತ್ರ ಬಂದು ಹೇಳಿಕೊಂಡ. ಆ ಇರ್ಲಿ ಬಿಡಪ್ಪ, ನೀನ್ ಏನ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀಯ, ಏನ್ ಕೆಟ್ಟದೇನಲ್ಲ, ಇವತ್ತಿಲ್ದ ನಾಳೆ ನಮ್ಮ ನಮ್ಮ ಸೇವಾನ ಗುರುತಿಸಿ ನಾಳೆ ಸರ್ಕಾರ ನಮಗೆ ಕೊಟ್ಟೆ ಕೊಡುತ್ತಾ, ಏನ್ ಬೇಜಾರ್ ಅಂತದ್ದೇನಿಲ್ಲ, ನೀನ್ ಮಾಡೋ ಕೆಲಸನೇ ಒಳ್ಳೇದಿದೆ, ಯಾರು ಮಾಡಕ್ ಆಗಲ್ಲ. ಅದ್ನಂತ ಚನ್ನಬಸವ ಮಾಡೋ ಕೆಲಸ ಕಾರುಣ್ಯಾಶ್ರಮದಲ್ಲಿ ಅವರಿಬ್ರು ಶ್ರೀಮತಿ ಸುಜಾತ ಅವರಾಗ್ಲಿ ಚನ್ನಬಸವನ ಬಗ್ಗೆ ಹೇಳ್ಬೇಕಂತಂದ್ರೆ ಬಟ್ ಪದಗಳೇ ಸಾಲದು. ಏನಂತಂದ್ರೆ ಯಾವುದೇ ಆಗ್ಲಿ ನಾವೇ ಬೇಜಾರ್ ಮಾಡ್ಕೊಂತೀವಿ ನಮ್ಮ ಮನೆಯಲ್ಲಿ ಯಾವ್ದನ ಒಂದು ಒಬ್ರು ಯಾರಾದ್ರೂ ಮಕ್ಕಳನ್ನೇ ಹೊಲ್ಸ್ ಮಾಡಿದ್ರು ಮಕ್ಕಳನ್ನು ನಾವು ಯಾವ್ದನ ಆಗ್ಲಿ ಇದು ಮಾಡಿ ಏನ್ ಇದು ಹೊಲ್ಸ್ ಮಾಡ್ತೀವಿ ನೀನ್ ಹಿಂಗಾಗ್ತೆ. ಬಟ್ ಇಂಥ ಒಂದು ಐವತ್ತು ಜನ ಅರವತ್ತು ಜನ ಇಟ್ಕೊಂಡು ಕಾರುಣ್ಯಾಶ್ರಮ ನಡ್ಸ್ಕೊಂಡಿದ್ ನಡ್ಸ್ಕೊಂಡು ಎಲ್ಲಾ ಆಫೀಸರ್ಗಾಗ್ಲಿ ನಮ್ಮ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಇವ್ರ ಮೇಲೆ ಭಾಳ ಅಭಿಮಾನ. ನಮ್ಮ ಎಸ್ ಪಿ ಸಾಹೇಬ್ರಾಗ್ಲಿ ಅಧಿಕಾರಿಗಳಾಗ್ಲಿ ಭಾಳ ಇವ್ರು ಕಾರುಣ್ಯಾಶ್ರಮ ಚನ್ನಬಸವ ಅಂದ್ರೆ ಭಾಳ ಗೌರವ ಕೊಡೋರು. ಈಗಲೂ ಅಷ್ಟೇ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟನ್ನು ಬಂದ್ರು ಆಗ್ಲಿ ಹೇಳಿದ್ರಾಗ್ಲಿ, ಬಟ್ ಅವರಿಗೆ ನಮ್ಗೆ ಭಾಳ ಅಟ್ಯಾಚ್ಮೆಂಟ್ ಐತೆ ನಮ್ಮ ಡಿಪಾರ್ಟ್ಮೆಂಟ್ಗೆ. ಬಟ್ ಇವ್ ಯಾಕಂದ್ರೆ ನಾವು ನೋಡಿದೀವಿ ನಮ್ಮ ಡಿಪಾರ್ಟ್ಮೆಂಟ್ನಾಗಿದ್ದು ಇವ್ರು ನಿಂತವ್ರನ್ನೆಲ್ಲರನ್ನ ಹಾದಿ ಬೀದಿಯಲ್ಲಿ ಆಗ್ಲಿ ಮತ್ತೆ ಯಾರು ಅನಾಥರಾಗ್ಲಿ ಇವರೆಲ್ಲ ನಮ್ಮ ಹತ್ರ ಬಂದು ರಾತ್ರಿ ಹೊತ್ತಾಗ್ಲಿ ಎಲ್ಲೇ ಆಗ್ಲಿ ನಮ್ಗೆ ಸಿಗ್ತಾರೆ ಇವರೆಲ್ಲರೂ. ಆಗ ನಾವ್ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ, ನಾವು ಕರ್ಕೊಂಡ್ ಬರ್ಬೋದು, ಬಟ್ ನಮ್ಮ ಹತ್ರ ಇಟ್ಕೊಳಕ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಕೊಳಕ್ ಯಾವುದೇ ರೀತಿಯಿಂದ ಅಲೌ ಇರಲ್ಲ. ನಾವ್ ಇಪ್ಪತ್ನಾಲ್ಕು ತಾಸು ಒಳಗಾಗಿ ಒಬ್ಬ ಮಹಿಳೆ ಆಗ್ಲಿ ಒಬ್ಬ ಪುರುಷ ಆಗ್ಲಿ ನಾವು ಡಿಪಾರ್ಟ್ಮೆಂಟ್ನಲ್ಲಿ ಅಷ್ಟೊತ್ತನ ನಮ್ಮಲ್ಲಿ ದಾರಿಯಲ್ಲಿ ಸಿಕ್ಕಿದಾನ ಅಂತ ಹೇಳಿದ ಮೇಲೆ ನಾವು ಇಟ್ಕೊಳಕ್ ಆಗಲ್ಲ. ಅಂಥದ್ದು ನಮ್ಗೆ ಇವರು ದಾರಿ ಹೆಂಗ ತೋರಿಸಿದಾರೆ ಅಂದ್ರೆ ನಮ್ಮ sindhanur ನಗರ ನಗರ ಠಾಣೆಗಾಗ್ಲಿ ಟ್ರಾಫಿಕ್ ಆಗ್ಲಿ ಈ ರೂರಲ್ಗಾಗ್ಲಿ ಏನ ಬಂತಪ್ಪ ಇಂಥ ಒಬ್ಬ ಮಹಿಳೆ ಸಿಕ್ಲು ಅಂತಂದ್ರೆ ಒಬ್ಬ ಯಾವುದೇ ಅನಾಥ ಮಹಿಳೆ ಸಿಕ್ಲ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಮೊದ್ಲು ಚನ್ನಬಸವ ನೆನಪಾಗೋದು. ಚನ್ನಬಸವ ಬಾಪ ಇಲ್ಲಿ ಬಾ, ಬಂದು ನಮ್ಮಲ್ಲಿ ಈ ತರ ಪ್ರಾಬ್ಲಮ್ ಆಗಿದೆ ಕರ್ಕೊಂಡು ಹೋಗಂದ ತಕ್ಷಣನೇ ಯಾವ್ದಾಗ್ಲಿ ಒಂದು ವಿತಿನ್ ಒಂದ್ ಹಾಫ್ ಅನ್ ಅವರ್ ಅವ್ರ ಕಡೆಯವರಾಗ್ಲಿ ಅಥವಾ ಅವ್ರಾಗ್ಲಿ ಬಂದು ಅವ್ರನ್ನ ಕರ್ಕೊಂಡು ಹೋಗಿ ಮೊದಲು ಆಯ್ತ್ರಿ ಮಾಡ್ತೀವ್ರಿ ಅಂತ ಆಫೀಸರ್ಸ್ಗಾಗ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಎರಡು ಎರಡು ಸಾರಿ ಒಂದು ಹಳ್ಳದಲ್ಲಿ ಸಿಕ್ಕಿದ ಒಬ್ಬ ಮುಸ್ಲಿಮ್ಸ್ ಮಹಿಳೆ ಅವ್ರು ಎಲ್ಲಿದಾರಪ್ಪ?
ಇಲ್ಲಕ್ಕ, ಸಾತೋಲ್ಕೆ.
ಸಾಕು. ಆಕ್ಚುಲಿ ಅವರೊಬ್ರು ಮುಸ್ಲಿಮ್ಸ್ ಮಹಿಳೆ ಹಳ್ಳದಲ್ಲಿ ಎರಡು ಸಾರಿ ಎರಡು ಸಾರಿ ಹೋಗಿ ಒಂದ್ಸಲ ಕರ್ಕೊಂಡ್ ಬಂದ್ ಇಟ್ಕೊಂಡು ಮತ್ತೆ ಹೋದ್ಲು, ತಪ್ಸ್ಕೊಂಡು ಹೋದ್ಲು. ಒಂದ್ಸಲ ಕರ್ಕೊಂಡ್ ಬಂದ್ರೆ ಅವ್ರು ಮನೆಯವ್ರು ಬಂದು ಏ ನಮ್ಮ ಹೆಂಡತಿ ಅಂತೇಳಿ ಒಂದ್ಸಲ ಕರ್ಕೊಂಡು ಹೋದ್ರು.
ಅದೇಳಕ್ಕ, ಆಯಮ್ಮ ಅದೇಳ ಅಲ್ಲಿ ಇದಾಳ.
ಆಯಮ್ಮ ಕೇಳಿದ್ರು. ಅವ್ರೇ
ಅಮೀನಾ ಅಮೀನಾ ಬಿ ಅಮೀನಾ ಬಿ
ಅಮೀನಾ ಬಿ ಅಂತ ಹೇಳಿ. ಬಟ್ ಇಂಥವೆಲ್ಲ ನನಗೆ ನನಗೂ ಅನುಭವ ಆಗಿದೆ. ನಾನೇ ಅದ್ರ ಫೀಲ್ಡ್ ಅಲ್ಲಿ ಇಳಿದು ಅವರಲ್ಲಿ ಬಂದು ಆ ನಂತರ ನಮ್ಮ ಆಫೀಸರ್ಸ್ ಇವ್ರು ಚನ್ನಬಸವ ಅವ್ರಿಗೆ ಮಾತಾಡಿ ಅವ್ರನ್ನ ಕರ್ಕೊಂಡ್ಬಂದು ನಮ್ಗೆ ಇದೆಲ್ಲ ನಮ್ಗೆ ಹೆಲ್ಪ್ ಹೆಲ್ಪ್ ಆಗುತ್ತೆ. ಯಾಕೆ ಗೊತ್ತಾ, ನಾವು ವರ್ಕ್ ಮಾಡೋ ಟೈಮ್ನಾಗ ನಾವು ಅವ್ರನ್ನ ಕರ್ಕೊಂಡ್ ಬಂದಾಗ ನಮ್ಮ ಸ್ಟೇಷನ್ ಅಲ್ಲಿ ನಾವೇ ಅವ್ರನ್ನ ನೋಡ್ಕೋಬೇಕಾಗತ್ತ. ಮತ್ತೆ ತಿರ್ಗಾ ಮರ್ದಿ ನಾವು ಹುಡ್ಕೊಂಡು ಹೋಗ್ಬೇಕಾಗತ್ತ ಬೇರೆ ಬೇರೆ ಊರಿಗೆ. ಸಾಂತ್ವನ ಕೇಂದ್ರ ಆಗ್ಲಿ ಇಂಥವ್ ಯಾವ್ದಕ್ಕ ನಾವು ಒಂದು ಸೇರ್ಸ್ಬೇಕಾಗತ್ತ. ಬಟ್ ಈ ಒಂದು ನಮ್ಮ ಅನಾಥಾಶ್ರಮ, ನಮ್ಮ ಕಾರುಣ್ಯ ಅನಾಥಾಶ್ರಮ ನಮ್ಮ sindhanur ನಲ್ಲಿ ಮಾಡಿದ್ದು ಬಹಳ ಹೆಮ್ಮೆ. ಇದೇ ರೀತಿ ನಿರಂತರವಾಗಿ ನಡೀಲಿ, ಚನ್ನಬಸವ ಅವರು ಮಾಡ್ಕೊಂಡು ಹೋಗ್ಲಿ, ಅವ್ರ ಶಕ್ತಿ ಆಗುವ ಎಲ್ಲದ ರೀತಿಯಿಂದ ನಮ್ಮಲ್ಲಿ ಜನರೆಲ್ಲರೂ ಧನ ಸಹಾಯ ಮಾಡ್ಲಿ ಅಂತ ನಾನು ಒಂದೆರಡು ಕೇಳ್ಕೊಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.